ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ಬೆಂಗಳೂರು ಮತ್ತೊಮ್ಮೆ ಸಿನಿ ರಸಿಕರ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ಎಪ್ಪತ್ತು ದೇಶಗಳು, ಮುನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳು, ವಿಶ್ವದ ಪ್ರತಿಷ್ಠಿತ ಚಿತ್ರೋತ್ಸವಗಳಲ್ಲಿ ಮಿಂಚಿದ್ದ ಅತ್ಯುತ್ತಮ ಸಿನಿಮಾಗಳ ಸಂಗಮ ಇದು ಹದಿನೇಳನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ. ಒಂದು ನಗರ, ಅನೇಕ ದೇಶಗಳು, ಅನೇಕ ಭಾಷೆಗಳು, ಅನೇಕ ಕಥೆಗಳು ಒಂದೇ ಪರದೆಯ ಮೇಲೆ ಜೀವ ಪಡೆದ ಕ್ಷಣ. ಈ ಬಾರಿ ಚಿತ್ರೋತ್ಸವ ಕೇವಲ ಸಿನಿಮಾಗಳ ಪ್ರದರ್ಶನಕ್ಕೆ ಸೀಮಿತವಾಗಿರಲಿಲ್ಲ. ಅದು ಒಂದು ವಿಚಾರಧಾರೆ, ಒಂದು ಧ್ವನಿ, ಒಂದು ಪ್ರಶ್ನೆ. ಪ್ರತಿ ವರ್ಷವೂ ಅರ್ಥಪೂರ್ಣ ಧ್ಯೇಯವಾಕ್ಯದೊಂದಿಗೆ ನಡೆಯುವ ಈ ಚಿತ್ರೋತ್ಸವ ಈ ಬಾರಿ ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರ ಪ್ರಸಿದ್ಧ ಸಾಲು ‘ಸ್ತ್ರೀ ಎಂದರೆ ಅಷ್ಟೇ ಸಾಕೆ?’ ಎಂಬ ಪ್ರಶ್ನೆಯನ್ನು ತನ್ನ ಹೃದಯವಾಗಿಸಿಕೊಂಡಿತು. ಸ್ತ್ರೀ ಸಂವೇದನೆ, ಸಮಾನತೆಯ ದನಿ ಇದೇ ಈ ವರ್ಷದ ಟ್ಯಾಗ್ಲೈನ್. ಪರದೆಯ ಮೇಲೆ ಹರಿದ ಕಥೆಗಳು ಕೇವಲ ಮನೋರಂಜನೆ ನೀಡಲಿಲ್ಲ, ಅವು ಸಮಾಜಕ್ಕೆ ಪ್ರಶ್ನೆಗಳನ್ನು ಕೇಳಿದವು, ಮೌನವಾಗಿದ್ದ ಧ್ವನಿಗಳಿಗೆ ಶಕ್ತಿ ನೀಡಿದವು, ಮರೆತ ಸಂವೇದನೆಗಳನ್ನು ಮತ್ತೆ ಎಚ್ಚರಿಸಿದವು. ಚಿತ್ರೋತ್ಸವ ಮುಗಿದರೂ ಅದರೊಳಗಿನ ಪ್ರಶ್ನೆಗಳು, ಚಿಂತನೆಗಳು ಮತ್ತು ಸಮಾನತೆಯ ಕುರಿತ ಸಂವಾದಗಳು ಇನ್ನೂ ನಮ್ಮೊಳಗೆ ಜೀವಂತವಾಗಿವೆ. ಇದು ಕೇವಲ ಸಿನಿಮಾ ಹಬ್ಬವಲ್ಲ, ಇದು ಒಂದು ಸಾಮಾಜಿಕ ಸಂಭಾಷಣೆ. ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಸಿನಿಮಾದ ಮೂಲಕ ಸಮಾಜವನ್ನು ನೋಡುವ ಮತ್ತೊಂದು ಕಣ್ಣು. ಸಿನಿ ರಸಿಕರ ಸಂಭ್ರಮಕ್ಕೆ ಸಾಕ್ಷಿಯಾದ ಹದಿನೇಳನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವ ನಿನ್ನೆ ಶುಕ್ರವಾರ ಯಶಸ್ವಿಯಾಗಿ ಮುಕ್ತಾಯವಾಯಿತು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.